ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ಅಜ್ಜನ ಮನೆ ವ್ಲಾಗ್ ಹಾಕಿದ್ದೆ, ತುಳಸಿ ದೇವಕಾರ್ಯ ಇದೆ ಅಂತೇಳಿ, ನಾವು ಬಂದಿದ್ದೀವಿ ಇಲ್ಲಿ ಅಂತೇಳಿ. ಇವತ್ತಿನ ವಿಡಿಯೋದಲ್ಲಿ ಅಜ್ಜನ ಮನೆಯ ತುಳಸಿ ದೇವಕಾರ್ಯದ ಮುಂದುವರಿದ ಭಾಗವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮಾವ ಇಲ್ಲಿ ತುಳಸಿ ಪೂಜೆಗೆ ಕಾಯನ್ನು ತಗೊಂಡೋಗಿ ಇಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ನಿಂತವರು ಮಾವನ ಮಗ ಮತ್ತು ಸೊಸೆ. ಇವರು ಮದುವೆ ವ್ಲಾಗನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡಿದ್ದೆ. ಜೋರಾಗಿ ಮಳೆ ಬರ್ತಾ ಇದೆ ಅಂತೇಳಿ ಪುರೋಹಿತರಿಗೆ ಛತ್ರಿನ ಸೂಡಿಸ್ತಾ ಇದ್ದಾರೆ. ಹಾಗೆಯೇ ಅತ್ತೆ ಇಲ್ಲಿ ನೈವೇದ್ಯಕ್ಕೆ ತಗೊಂಡು ಬಂದು ಇಡ್ತಾ ಇದ್ದಾರೆ.
ಸತ್ಯಂ ತ್ವರ್ತೇನ ಪರಿಚಿಂತಾನೆ ಅನ್ನಪೂರ್ಣ ಪರಮೇಶ್ವರೈ ನಮಃ. ಗಂಧಾದಿ ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ
ಇಲ್ಲಿ ತುಳಸಿ ಬೃಂದಾವನ ನೋಡಿ, ತುಳಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ತುಳಸಿ ಕಟ್ಟೆಯಲ್ಲಿ ಈ ರೀತಿ ತುಳಸಿ ಗಿಡ ಬಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಳಸಿ ಯಾವಾಗಲೂ ಬಿಸಿಲು ಬೀಳೋ ಜಾಗದಲ್ಲಿದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಗಾರ್ಡನ್ ನೋಡಿ, ಇಲ್ಲಿ ಚೆಂಡು ಹೂವಾಗಿದೆ. ನಮ್ಮ ಕಡೆ ಗೊಂಡೆ ಹೂವು ಅಂತ ಹೇಳ್ತೀವಿ. ಹಾಗೆ ಜಿರೇನಿಯಾ, ದಾಸವಾಳ, ಮುತ್ತು ಮಲ್ಲಿಗೆ, ಇಲ್ಲೊಂದು ದಾಸವಾಳ ಇದೆ. ಹಾಗೆ ಅಲ್ಲೂ ಕೂಡ ತುಂಬ ದಾಸವಾಳ ಹೂಗಳಿಂದ ತುಂಬಿಕೊಂಡಿದೆ ತೋಟದಲ್ಲೆಲ್ಲ.
ಅತ್ತೆ ಗಾರ್ಡನನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲೂ ನೋಡಿದ್ರೂ ಅಲ್ಲಿ ಹೂವು ಕಾಣಿಸುತ್ತೆ. ಆ ಕಡೆ ಈ ಕಡೆ ಎಲ್ಲ ತುಂಬ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ದಾಸವಾಳ ಎಲ್ಲ ಹಾಕಿದ್ದಾರೆ. ಎಷ್ಟೊಂದು ಥರ ಹೂವಿನ ಗಿಡವನ್ನು ಬೆಳೆಸಿದ್ದಾರೆ. ಅತ್ತೆಗೆ ಗಾರ್ಡನ್ ಮಾಡೋದಂದರೆ ತುಂಬ ಇಷ್ಟ. ಅವರು ಎಲ್ಲೇ ಒಂದು ಫಂಕ್ಷನ್ನಿಗೆ ಹೋದರೂ ಕೂಡ ಅವ್ರ ಹತ್ರ ಇಲ್ದಿರೋ ಗಿಡ ಅಲ್ಲಿದ್ದರೆ ಚೆನ್ನಾಗಿದ್ರೆ ಅದನ್ನ ತೊಗೊಂಡು ಬಂದು ಅದನ್ನ ನೆಡ್ತಾರೆ. ಅತ್ತೆ ಮಾವನಿಗೆ ಇಬ್ರಿಗೂ ಕೂಡ ಗಾರ್ಡನ್ ಮಾಡೋದಂದರೆ ತುಂಬಾ ಇಷ್ಟ. ಮಾವ ನನ್ನ ಹತ್ರ ಯಾವುದಾದ್ರೂ ಗಿಡ ಬೇಕಾದರೆ ತೊಗೊಂಡು ಹೋಗು ಅಂತ ಹೇಳ್ತಾ ಇದ್ರು.
ಎಷ್ಟು ಚಂದ ಇದು. ಇಲ್ಲ, ಒಂದೊಂದು ಬದಿಗೆ ಆಗ್ತಾ ಇಲ್ಲ. ನೀವು ಹೇಳಲ್ಲ ನಮ್ಮಲ್ಲೂ ಹಾಗೆ ಎಷ್ಟು ನೆಟ್ಟರು ಅದು ಅದು ಒಬ್ಬೊಬ್ಬರು ಒಂದೊಂದು ಇಲ್ಲ, ಅದು ಅದು ಒಬ್ಬೊಬ್ಬರು ಒಂದೊಂದು ಮಣ್ಣಲ್ಲಿ ಇತ್ತು ಕೆಲವು. ಪ್ರಾರ್ಥನಾ ಸಮರ್ಪಯಾಮಿ. ನಿತ್ಯ ಪೂಜಾ ದರ್ಶನೋತ್ತಮಂ ಪರಿವಾರಕೆ ಕ್ರೋಧಿನಾಮ ಸಂವತ್ಸರಸ್ಯ ಉತ್ತರಾಯಣೆ ಗ್ರೀಷ್ಮರತೋ ಜ್ಯೇಷ್ಠ ಮಾಸೆ ಶುಕ್ಲಪಕ್ಷ ತೃತೀಯಾಯಾಂ ತಿಥೌ ದಿನವಾಸರ
ಕದ್ರಿಗ ಕದ್ರಿಗೆ ಹಾಕ್ತೇಗ.
ಹೇ ಪರಮೇಶ್ವರ ಪ್ರೇಯ ಓಂ ತತ್ಸತ್ ಬ್ರಹ್ಮಾರ್ಪಣಮಸ್ತು.
ಮಾತಾಡಿದ್ರೆ ಮಾತಾಡ.
ಇವಾಗ ಬಪ್ಪುದ ಮಣೆ ಬೇಕಾ? ಎರಡು ತಗೊಳ್ಳಿ, ಮಣೆ ತಕೊಂಡು ಹೋಗು.
ಮನೆ ಬೇಕಾ ಭಟ್ರಿಗೆ?
ಝೂಮ್ ಮಾಡು.
ಒಂದು ಹೊತ್ತು ನೀಚಲ್ಲು ಅಮೃತ ಹಿಂಗೆ ತೋರ್ಸು. ಓಂ ಪ್ರಾಣಾಯ ಸ್ವ ಓಂ ಅಪ್ರಾಯ ಸ್ವ ಕೈ ಮುಗಿ ಅಂಗುಷ್ಟಂಜ ಸಮಾಧಿತ ಮತ್ತೊಂದು ಸತ್ತೆ ಸುಡುಗಾಕು ಅನ್ನಪೂರ್ಣ ಪರಮೇಶ್ವರ ಭಕ್ತ ಮೌದ್ಯ ಮೋದಕ ತೈಲಭಕ್ಷ ಸಪರಿವಾರ ಸಮಾನೈವೇದ್ಯ ವಿಸರ್ಜಯಾಮಿ ಸುತೃಪ್ತಿ ರಸ. ಒಂದು ಹೊತ್ತು ನೀಚಲ್ಲು ತಲಾ ಕಲಸ್ವಯಾಮಿ. ಆ ಹೊತ್ತಿರ್ಬೋದು ಈ ಅನ್ನ ಎಲ್ಲ ತಗೊಂಡು ಹೋಗ್ಲಿದೆ.
ಹೋಮ ಎಲ್ಲ ಆದಮೇಲೆ ತುಳಸಿ ಪೂಜೆ ಕೂಡ ಆಯಿತು. ತುಳಸಿ ಪೂಜೆ ಆದಮೇಲೆ ಈಗ ದೇವ್ರ ಮನೆಯಲ್ಲಿ ಪೂಜೆನ ಮಾಡ್ತಾ ಇದ್ದಾರೆ. ನಾವೆಲ್ಲ ಇಲ್ಲಿ ನಿಂತ್ಕೊಂಡು ಪೂಜೆನ ನೋಡ್ತಾ ಇದ್ದೀವಿ. ಹಾಗೆ ಕೆಲವೊಬ್ಬರು ಬರ್ತಾ ಇದ್ದಾರೆ ಇವಾಗ ಪೂಜೆ ಸಮಯದಲ್ಲಿ. ಬಂದವ್ರನ್ನೆಲ್ಲ ಮಾವ ಎಲ್ಲ ಇಲ್ಲಿ ಮಾತಾಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಮಾತಾಡಿಸ್ತಾ ಇದ್ದೀವಿ.
ಹೌದು, ಈ ನೈವೇದ್ಯ ಮಾಡ್ರೆ ಸರಿ ಅದು. ಅಲ್ಲ ನೈವೇದ್ಯ ಕತ್ತ ಅದು ನೈವೇದ್ಯ ಆಗಿದ್ದು ಅಲ್ಲ, ಅದಾಗಿದೆ ಆಗಿದೆ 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 ಬೇಡ. ಅಪವಿತ್ರ ಪವಿತ್ರ ಸರ್ವಾಸ್ತಾಂಗ ಸಿದ್ಧಿ ಬುದ್ಧಿ ನಮಃ. ಸತ್ಯನಾರಾಯಣ ನೈವೇದ್ಯಾರ್ಥೆ ನಾರಿಕೇರ ಕಂಡ ಕದಲಿ ಕುರ್ಮ ಫಲ ಅರ್ಚನಕ
ಊರಿಗೆ ಬಂದರೆ ತುಂಬಾ ಖುಷಿ ಆಗುತ್ತೆ. ಇಲ್ಲೊಂಥರ ಚೆನ್ನಾಗಿರುತ್ತೆ ವೆದರ್. ಅದು ಮಳೆ ಬರುವಾಗಂತೂ ಎಲ್ಲ ಹಚ್ಚ ಹಸಿರವಾಗಿರುತ್ತೆ. ಹೂವು ನೋಡಿ ಎಷ್ಟು ಚಂದ ಆಗಿದೆ ಅಂತ. ಅತ್ತೆ ಇಲ್ಲಿ ತುಂಬ ಥರ ಹೂವು ಹಾಕಿದ್ದಾರೆ. ಇದು ನನ್ನ ಫೇವ್ರೇಟ್. ಇದು ಹೆಸರೇನೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ವೈಲೆಟ್ ಕಲರ್ ಇದೆ. ಈ ಮಳೆ ಬಂದಾಗ ನೀರಿನ ಹನಿಗಳೆಲ್ಲ ಅದ್ರ ಮೇಲೆ ಬಿದ್ದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬೇರೆ ಹೂಗಳು ತೋರಿಸ್ತೀನಿ ನಿಮಗೆ. ದಾಸವಾಳನೇ ಎರಡು ಮೂರು ಕಲರೆಲ್ಲ ಇದೆ, ಮತ್ತು ಬೇರೆ ಬೇರೆ ಹೂಗಳು ಇದೆ ಇಲ್ಲಿ. ಅಪ್ಪಂಗೆ ಹೂವು ಅಂದರೆ ತುಂಬ ಇಷ್ಟ, ಅದಕ್ಕೆ ಮನೇಲೂ ಹೂ ಗಿಡಗಳೇ ಜಾಸ್ತಿ ಇರಲಿ ಅಂತಾರೆ ತರಕಾರಿ ಗಿಡಕ್ಕಿಂತ.
ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗು ಬಿಟ್ಟಿದೆ. ಇಲ್ಲಿ ಮೆಣಸು ಕೂಡ ಆಗಿದೆ, ಗಾಂಧಾರಿ ಮೆಣಸಿದೆಲ್ಲ ತುಂಬ ಆಗಿದೆ ಇಲ್ಲಿ. ಇದು ಕ್ಯಾಮ್ರಾದಲ್ಲಿ ಫೋಕಸ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ಗ್ರೀನ್ ಕಲರ್ ಇರೋದ್ರಿಂದ ಸರಿಯಾಗಿ ಕಾಣಲ್ಲ ಇಲ್ಲ ಅಂದರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಂತರ ಇದು ಪರ್ಪಲ್ ಕಲರ್ ಇದೆ. ಇದಕ್ಕೇನೋ ಹೆಸರು ಹೇಳ್ತಾರೆ ಅಮ್ಮ, ಆವಾಗಷ್ಟೇ ಹೇಳಿದ್ರು ಮರ್ತೋಯ್ತು, ಕೇಳಿ ಹೇಳ್ತೀನಿ. ಇಲ್ಲಿ ನೋಡಿ ಗೊಂಚು ಗೊಂಚಲು ಯಾವ ಥರ ಆಗಿದೆ. ಚಿಕ್ಕ ಚಿಕ್ಕ ಹಕ್ಕಿಗಳೆಲ್ಲ ಇದೆ ಇಲ್ಲಿ, ಹಾರ್ತಾ ಇದ್ದಾವೆ. ಚಿಕ್ಕದಾಗಿ ಮಳೆ ಕೂಡ ಬರ್ತಾ ಇದೆ, ಡ್ರಿಸ್ಲಿಂಗ್ ಅಂತೀವಲ್ಲ ಆ ಥರ. ಈ ಹೂ ನೋಡಿ, ಇದು ನಮ್ಮ ಮನೇಲಿ ಕೂಡ ಇದೆ. ಇದು ಗೊಂಡೆ ಹೂವೇನೋ ಅಂದರು ಅಮ್ಮ ಆವಾಗ. ಇದೆಲ್ಲಕ್ಕಿಂತ ಈ ಹೂ ನೋಡಿ, ದೂರದಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಎಲ್ಲ ಇಷ್ಟು ತುಂಬಿಕೊಂಡಿದೆ ಮಾತ್ರ. ಈ ಹೂವನ್ನ ಎಲೆನ ಗೊತ್ತಿಲ್ಲ, ಇದು ಎಲೆನೇ ಒಂಥರ ಪಿಂಕ್ ಪಿಂಕ್ ಇದೆ, ಅದ್ರ ಜೊತೆ ಹೂ ಕೂಡ ಇದೆ ಇದರಲ್ಲಿ. ಇದಕ್ಕೆ ಹೂ ಕೂಡ ಆಗಿದೆ ನೋಡಿ. ಇದು ಮೊಗ್ಗಾಗಿದೆ, ಇಲ್ಲಿ ಮೊಗ್ಗಾಗಿದೆ. ಎಲೆ ನೋಡಿ ಈ ಥರ ಆಗಿದೆ, ಮಧ್ಯೆ ಹೂಗಳು ಬಿಟ್ಟಿದೆ. ಹಿಂಗೆ ಸೀದಾನು ಹೋಗ್ಬೋದು ಮನೆ ಒಳಗೆ, ಆ ಕಡೆಯಿಂದನೂ ಹೋಗ್ಬೋದು. ಇಲ್ಲಿ ಇದು ರೋಸ್ ನೋಡಿ, light yellow rose, light yellow colour ಆಗಿದೆ. ಇದು ದಾಸವಾಳನೇ, ಹೈಬಿಸ್ಕಸ್ ಅನ್ಸುತ್ತೆ. ಇಲ್ಲಿ ಪಿಂಕ್ ರೋಸ್ ಆಗಿದೆ. ಆ ಕಡೆ ಮತ್ತು ವೈಟ್ ರೋಸ್ ಆಗಿದೆ. ಅಲ್ಲಿ ಝೂಮ್ ಮಾಡಕ್ಕೆ ಹೋಗೋಣ ಅಂದರೆ ಇಲ್ಲಿ ಕಲ್ಲು ರಾಶಿ ಇದೆ, ಚಪ್ಪಲಿ ಹಾಕೋ ಬಂದಿಲ್ಲ ನಾನು, ಚುಚ್ಚುತ್ತಾ ಇದೆ ನೆಟ್ಟಿಗೆ. ಇಲ್ಲಿ ನಮ್ಮ ಅಪ್ಪಿ ಫ್ರೆಂಡ್ ಅವರು ಬಂದಿದ್ದಾರೆ. ಹಲೋ ಹಲೋ ಬಡಿ, ಫ್ರೆಂಡ್ ಆಗುತ್ತು. ಹಲೋ, ಎಷ್ಟು ಚಂದಿದೆ ನೀನು, ಚಂದಿದೆ, ಚಂದಿದೆ ನೀನು, ಚಂದಿದೆ ನೀನು. ಹೈ ಹೈ ಹುಷಾತ, ನಂಗೂ ಹುಷಾತ್ವಾ ಹೋಪ ಇಬ್ರು.
ಪೂಜೆ ಎಲ್ಲ ಮುಗೀತು. ಇವಾಗ ಊಟದ ಸಮಯ, ಎಲ್ಲರೂ ಊಟಕ್ಕೆ ಕುಳಿತುಕೊಂಡಿದ್ದಾಗಿದೆ. ಬಾಳೆ ಎಲೆಯಲ್ಲಿ ಊಟ ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಮಳೆ ಸುರಿತಾ ಇದೆ, ಒಳಗಡೆ ಬಿಸಿ ಬಿಸಿ ಊಟ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಕೇಸರಿ ಭಾತ್ ಎಲ್ಲ ಮಾಡಿದರು, ಹಾಗೆಯೇ ಉದ್ದಿನವಡೆ, ಬಾದಾಮ್ ಪುರಿ, ತುಂಬ ಥರ ಸ್ವೀಟೆಲ್ಲ ಇತ್ತು. ಹಾಗೆ ಪ್ರಸಾದ ಕೂಡ ಇತ್ತು. ಪ್ರಸಾದ ಅಂತೂ ತುಂಬಾ ಟೇಸ್ಟಿಯಾಗಿತ್ತು.
ಬ್ರಹ್ಮಣೇನ ಬ್ರಹ್ಮಣ ಸಮರ್ಪಣೇನ ಅನೇನ ಭೋಜನ ದಾತುಂ ಬ್ರಾಹ್ಮಣ ಸುವಾಸಿನಿ ಕುಮಾರಿಕಾ ಪೂಜಾರಾಧನೇನ ಆರಾಧ ದೇವತಾ ಪ್ರಿಯಂತಾಂ ದೇವತಾ ಪ್ರಿಯಂತಾಂ.
ಸತ್ಯನಾರಾಯಣ ಅರಾದೇವತಾ ಪ್ರಿಯತಾ ಓಂ ತತ್ಸತ್.
ಓಂ ತತ್ಸತ್ ಬ್ರಹ್ಮಾರ್ಪಣಮಸ್ತು. ಹರ ನಮಃ ಪಾರ್ವತಿ ಪತಯೇ ಹರ ಹರ.
ಹರ ಹರ ಮಹಾದೇವ. ಏನ್ ಭಟ್ರು?
ಹಾಂ.
ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಎಲ್ಲ ಹೊಡ್ಕೊಂಡು ಇವಾಗ ಅಮ್ಮನ ಮನೆ ಕಡೆಗೆ ಹೊರಟ್ವಿ. ಜೋರಾಗಿ ಮಳೆ ಕೂಡ ಸುರಿತಾ ಇತ್ತು, ಕತ್ಲೆ ಕತ್ಲೆ ಆಗಿತ್ತು.